ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ THE MEDIA ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಸವಿತರವರ ಪ್ರೊಫೈಲ್ ಆಗಿದೆ. ಇವರು 37 ವರ್ಷದವರು. ಇವರು ಹಾಸನ ಮೂಲದವರು ಎಂದು ಕೂಡ ತಿಳಿಸಲಾಗ್ತಿದೆ. ಇವರು ಈಗ ಪ್ರಸ್ತುತ ಮಂಗಳೂರಿನಲ್ಲಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇವರು ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೂಡ ವರ್ಕ್ ಮಾಡ್ತಿದ್ದಾರೆ. ಬಾಳಿನಲ್ಲಿ ಒಮ್ಮೆ ಮದುವೆಯಾಗಿದ್ದರೂ ವಿಧಿಯ ಆಟದಿಂದ ಈಗ ಒಂಟಿಯಾಗಿದ್ದಾರೆ. ಆದರೆ ಸವಿತಾ ಅವರ ಮುಖದ ನಗು ಇನ್ನೂ ಅಷ್ಟೇ ಮೃದುವಾಗಿದೆ, ಅಷ್ಟೇ ಸತ್ಯವಾದದ್ದು. ಮಕ್ಕಳು ಪ್ರೀತಿಸುವಂತಹ ಶಿಕ್ಷಕಿ ಮನೆಗೆ ಮರಳಿದಾಗ ನಿಶ್ಶಬ್ದತೆಯೊಂದಿಗೆ ಬದುಕನ್ನು ಸಾಗಿಸುತ್ತಾ ಇದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಸವಿತರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸವಿತರವರು ಬಯಸುವುದು ದೊಡ್ಡ ಆಸ್ತಿ, ಸೋತಿಲ್ಲ ಗಂಡನ, ಹಾಗೆ ಬದಲಿಗೆ ಹೃದಯದಿಂದ ಒಳ್ಳೆಯವನನ್ನು ಹುಡುಕುತ್ತಾ ಇದ್ದಾರೆ. ಸತ್ಯವಾದ ಪ್ರೀತಿಯನ್ನು ಕೊಡುವವನು ಮತ್ತು ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವವನು ಆಗಿರಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗೆ ಅವರು ಬಯಸುವಂತಹ ಗಂಡು ಆತ್ಮೀಯತೆಯ ಹತ್ತಿರ ಇರಬೇಕು, ಮಾತನಾಡುವ ಶಾಂತಿ ಇರಬೇಕು ಮತ್ತು ಜೀವನದಲ್ಲಿ ನಿಷ್ಠೆ ಇರಬೇಕು. ನನ್ನ ಜೊತೆಗೆ ಶಾಂತಿಯಾಗಿ ಒಂದು ಕಪ್ ಚಹಾ ಕುಡಿಯುವಷ್ಟು ಸಮಯ ಕೊಡುವವನು ಸಾಕು ಅಂತ ಇವರು ಹೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಸವಿತರವರು ಕೇಳಿಕೊಂಡಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಸವಿತರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸವಿತರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ಸವಿತಾ ಅವರ ತಂದೆ ಕೃಷಿಕರು, ತಾಯಿ ಮನೆಯ ಕೆಲಸವನ್ನು ನೋಡಿಕೊಳ್ಳುತ್ತಾರೆ. ಇಬ್ಬರು ಅಕ್ಕ ತಮ್ಮಂದಿರು ಮದುವೆಯಾಗಿ ತಮ್ಮ ತಮ್ಮ ಜೀವನದಲ್ಲಿ ತೊಡಗಿಕೊಂಡಿದ್ದಾರೆ. ಅವರ ಕುಟುಂಬ ತುಂಬ ಪ್ರೀತಿಪೂರ್ಣವಾಗಿದ್ದು ಸವಿತಾ ಅವರ ಹೊಸ ನಿರ್ಧಾರಕ್ಕೆ ಪೂರ್ಣ ಬೆಂಬಲವನ್ನು ನೀಡಿದ್ದಾರೆ. ಮಗಳ ಸಂತೋಷವೇ ನಮ್ಮ ಸಂತೋಷ ಅನ್ನುವ ಮನೋಭಾವದಿಂದ ಅವರ ಹೊಸ ಜೀವನಕ್ಕೆ ಪ್ರೇರಣೆಯನ್ನು ಕೊಟ್ಟಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ಸವಿತಾ ತುಂಬ ಶಾಂತ ಸ್ವಭಾವದವರು. ಮಕ್ಕಳಿಗೆ ಬೋಧನೆಯನ್ನು ಮಾಡೋದನ್ನು ಪ್ರೀತಿಸುವ ಶಿಕ್ಷಕಿ, ಮನೆಯ ಅಡುಗೆ ಮಾಡುವಾಗ ಹಾಡುವ, ಸುತ್ತಮುತ್ತಲಿನವರಿಗೆ ಧೈರ್ಯವನ್ನು ಕೊಡುವ, ಎಲ್ಲರಿಗೂ ಗೌರವವನ್ನು ಕೊಡುವ ಸ್ವಭಾವ ಅವರದ್ದು. ಯಾರಿಗೂ ನೋವಾಗದಂತೆ ಮಾತನಾಡೋದು ಅವರ ಜೀವನದ ನೀತಿಯಾಗಿದೆ. ಅಷ್ಟೇ ಅಲ್ಲ, ಎಷ್ಟೇ ಕಷ್ಟ ಬಂದರೂ ಮುಖದ ನಗುವನ್ನು ಕಳೆದುಕೊಂಡಿಲ್ಲ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಸವಿತರವರು ಹೇಳ್ತಾರೆ, ಮದುವೆ ಎಂದರೆ ಒಬ್ಬರೊಬ್ಬರು ಹಿಡಿದು ಬದುಕೋದು ಅಲ್ಲ, ಒಬ್ಬರೊಬ್ಬರು ಹಿಡಿದು ಕಾಪಾಡಿಕೊಳ್ಳೋದು ಎಂದು ಕೂಡ ನಂಬುತ್ತಾರೆ. ನಿಜವಾದ ಸಂಬಂಧ ಅಂದರೆ ಬಲವಂತ ಅಲ್ಲ, ಅದು ಪರಸ್ಪರ ಗೌರವ, ನಂಬಿಕೆ ಮತ್ತು ಶಾಂತಿ ಎಂದು ಕೂಡ ನಂಬುತ್ತಾರೆ. ಅವಳಿಗೆ ಈಗ ಬೇಕು ಮದುವೆಯಲ್ಲ, ಬದುಕಿನ ಒಬ್ಬ ನಿಜವಾದ ಸಂಗಾತಿಯಾಗಿದ್ದಾರೆ ಎಂದು ಕೂಡ ತಿಳಿಸಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರ, ಈ ವಿಡಿಯೋ ನೋಡ್ತಾ ಇದ್ದ ನೀವು ಸಹ ಜೀವನದಲ್ಲಿ ನೋವನ್ನು ಕಂಡು ಮತ್ತೆ ಬದುಕನ್ನು ಕಟ್ಟಿಕೊಳ್ಳುವ ಆಸೆ ಇದ್ದರೆ ದಯವಿಟ್ಟು ಸಂಪರ್ಕಿಸಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಸವಿತರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಸವಿತರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸವಿತರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.